ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಲೋಕ ಸಮಸ್ತ ಸುಖಿನೋ ಭವಂತು. ಶ್ರೋತೃಗಳಿಗೆ ಸ್ವಾಮಿ ದಯಾನಂದ ಸರಸ್ವತಿ ಇವರು ರಚಿಸಿರುವ ವೇದ ಭಾಷೆಗಳ ಕನ್ನಡ ಭಾಷಾಂತರವನ್ನು ಆಧರಿಸಿ Yajurveda ಮಂತ್ರಗಳ ಪರಿಚಯವನ್ನು ಮಾಡಿಕೊಳ್ಳುವ ಈ ನಮ್ಮ ಕಿರು ಪ್ರಯತ್ನಕ್ಕೆ ತಮಗೆ ಆದರದ ಸ್ವಾಗತ. ನಾವೀಗ ಮೂರನೇ ಅಧ್ಯಾಯದ ಇಪ್ಪತ್ತ ಎರಡನೆಯ ಮಂತ್ರವನ್ನು ಗಮನಿಸೋಣ. ಸಂಹಿತ ಎಂಬ ಈ ಮಂತ್ರದ ಋಷಿ ವೈಶ್ವಾಮಿತ್ರ ಮಧುಚ್ಛಂದ, ಅಗ್ನಿ ದೇವತೆ. ಪೂರ್ವಾರ್ಧಕ್ಕೆ ಭುರಿಕ್ ಅಸುರಿ ಗಾಯತ್ರಿ ಛಂದಸ್ಸು. ಉಪತ್ವ ಎಂದು ಆರಂಭಿಸಿ ಕೊನೆಯವರೆಗೆ ಗಾಯತ್ರಿ ಛಂದಸ್ಸು, ಷಡ್ಜ ಸ್ವರ. ಈಗ ಅಗ್ನಿ ಶಬ್ದದಿಂದ ವಿದ್ಯುತ್ತಿನ ಕಾರ್ಯಗಳನ್ನು ಈ ಮುಂದಿನ ಮಂತ್ರವು ತಿಳಿಸುತ್ತದೆ.
सद्गोहितासि विश्वरूप्यूर्जामाविषगोपत्येन उपत्वाग्ने दिवे दिवे दोषावस्तर्धिया वयम् मा नमो वरन्त एमसि।
ಈ ಮಂತ್ರದ ಪದಶಃ ಅನ್ವಯಾರ್ಥವು ಹೀಗಿರುವುದು. ಸಂಹಿತ ಎಲ್ಲ ಪದಾರ್ಥಗಳ ಜೊತೆ ಇರುವ ವಿದ್ಯುತ್ ವಿದ್ಯುತ್ ಅಥವಾ ಸರ್ವವ್ಯಾಪಕವಾದ ಈಶ್ವರನು ಅಸಿ ಅಗ್ನಿಯೂ ಆಗಿದೆ ಅಥವಾ ಈಶ್ವರನು ಸರ್ವವ್ಯಾಪಕನೂ ಆಗಿದ್ದಾನೆ. ವಿಶ್ವರೂಪಿ ವಿಶ್ವರೂಪವಾಗಿರುವ ಅಂದರೆ ವಿಶ್ವವೆಲ್ಲವೂ ಆ ಅಗ್ನಿಯ ರೂಪವೇ ಆಗಿದೆ ಎಂದು ಇದರ ಅಭಿಪ್ರಾಯ. ಊರ್ಜಾ ವೇಗ ಪರಾಕ್ರಮ ಮೊದಲಾದ ಗುಣಗಳಿಂದ ಕೂಡಿದ ಮಾ ನನ್ನೊಳಗೆ ಆ ವಿಷ ಆ ಅಗ್ನಿಯು ಅಥವಾ ಈಶ್ವರನು ಸಂಪೂರ್ಣವಾಗಿ ಒಳಗೆ ಬಂದು ನೆಲೆಸಿದೆ ಅಥವಾ ನೆಲೆಸಿದ್ದಾನೆ. ಗೌಪತ್ಯೇನ ಇಂದ್ರಿಯಗಳ ಅಥವಾ ಪಶುಗಳ ರಕ್ಷಕನ ರೂಪದಿಂದ ಉಪ ಇದು ಏಮಸಿ ಎಂಬ ಕ್ರಿಯಾಪದಕ್ಕೆ ಸೇರಿದ ಉಪಸರ್ಗ ಬಳಿಗೆ ಎಂಬ ಅರ್ಥವನ್ನು ಸೂಚಿಸುತ್ತದೆ. ತ್ವಾ ಆ ಅಗ್ನಿಯನ್ನು, ಈ ಅಂದರೆ ಈಶ್ವರನಾದ ನಿನ್ನನ್ನು, ಅಗ್ನೇ ಅಗ್ನಿಯೇ ಅಥವಾ ಅಗ್ನಿಯನ್ನು, ದಿವೇ ದಿವೇ ಜ್ಞಾನ ಪ್ರಕಾಶಕ್ಕಾಗಿ ದೋಷಾವಸ್ಥಃ ತನ್ನ ತೇಜಸ್ಸಿನಿಂದ ಆವರಿಸಿ ರಾತ್ರಿಯನ್ನು ನಿವಾರಿಸುವ ಅಗ್ನಿಯನ್ನು, ಧಿಯಾ ಕರ್ಮದಿಂದ ಅಥವಾ ಬುದ್ಧಿಯಿಂದ, ವಯಂ ಕರ್ಮಕಾಂಡವನ್ನು ಅನುಷ್ಠಾನ ಮಾಡುವವರಾದ ನಾವು, ನಮ ನಮಃ ಅನ್ನವನ್ನು ಭರಂತಹ ಧಾರಣೆ ಮಾಡುವವರಾಗಿ ಏಮಸಿ ಸರ್ವ ಪ್ರಕಾರದಿಂದಲೂ ಹೊಂದುತ್ತೇವೆ ಅಥವಾ ಉಪಾಸನೆ ಮಾಡುತ್ತೇವೆ.
ಈ ಮಂತ್ರದ ಒಟ್ಟು ಭಾವಾರ್ಥವು ಹೀಗಿರುವುದು: ಯಾವ ಈಶ್ವರನು ಎಲ್ಲ ಮೂರ್ತ ದ್ರವ್ಯಗಳಲ್ಲೂ ವಿದ್ಯುತ್ ರೂಪವಾಗಿ ವ್ಯಾಪ್ತವಾಗಿರುವ ಸರ್ವರೂಪ ಪ್ರಕಾಶಕವಾದ ಚಲನೆ ಮುಂತಾದ ಸರ್ವ ವ್ಯವಹಾರಕ್ಕೂ ಕಾರಣವಾದ ವಿಚಿತ್ರ ಗುಣವುಳ್ಳ ಅಗ್ನಿಯನ್ನು ಸೃಷ್ಟಿಸಿದ್ದಾನೆಯೋ ಅಂತಹ ಈಶ್ವರನ ಉಪಾಸನೆಯನ್ನೇ ನಿತ್ಯವೂ ಮಾಡಬೇಕು ಎಂಬುದು ಎಂಬುದಾಗಿ ಎಲ್ಲ ಮನುಷ್ಯರು ತಿಳಿಯಬೇಕು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.